ಕೋಲಾರ ನಗರ ಹೊರವಲಯದ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಜಯನಗರ ಬಡಾವಣೆಯಲ್ಲಿ ಚರಂಡಿ ನೀರು ರಸ್ತೆಗೆ ಹರಿಯುತ್ತಿದ್ದು ಕೆಸರು ಗದ್ದೆಯಂತಾಗಿದೆ. ರಸ್ತೆ ಹಾಗೂ ಮೋರಿ ನಿರ್ಮಾಣ ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಕ್ಕಳು, ಮಹಿಳೆಯರು ಈ ರಸ್ತೆಯಲ್ಲಿ ತಿರುಗಾಡಲು ಸಾಧ್ಯವಿಲ್ಲದಂತಾಗಿದೆ. ಶಾಲಾ ಮಕ್ಕಳು ಹಲವಾರು ಬಾರಿ ಬಿದ್ದಿದ್ದಾರೆ. ವಾಹನಗಳ ಸಂಚಾರಕ್ಕೂ ತೊಂದರೆ ಉಂಟಾಗಿದೆ. ಮಳೆ ಬಂದರೆ ಸಮಸ್ಯೆ ಮತ್ತಷ್ಟು ಹೆಚ್ಚುತ್ತದೆ. ಹಲವು ಬಾರಿ ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಹರಿಹಾಯ್ದರು. ರಸ್ತೆ ಪಕ್ಕದಲ್ಲಿರುವ ಮೋರಿ ಕೊಳಚೆ ನೀರು ತುಂಬಿದ್ದು ಹರಿದು ಹೋಗಲು ಜಾಗವಿಲ್ಲದಂತಾಗಿದೆ. ಕೊಳಚೆ ನೀರಿನ ಜೊತೆ ತ್ಯಾಜ್ಯವೂ ತುಂಬಿಕೊಂಡಿದೆ. ಹೀಗಾಗಿ ನೀರು ಉಕ್ಕಿ ರಸ್ತೆಗೆ ಹರಿಯುತ್ತಿದೆ. ಇನ್ನು ತ್ಯಾಜ್ಯ ವಿಪರೀತ ವಾಸನೆ ಬರುತ್ತಿದೆ. ಮನೆಯಲ್ಲಿ ಊಟ ತಿಂಡಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಕೊಳಚೆ ನೀರು ಬಹಳ ದಿನಗಳಿಂದ ಒಂದೇ ಕಡೆ ನಿಂತಿರುವುದರಿಂದ ಸೊಳ್ಳೆ ಕಾಟ ಹೆಚ್ಚಿದ್ದು ರೋಗಗಳು ಬರುವ ಆತಂಕ ಉಂಟಾಗಿದೆ ಎಂದು ಹೇಳಿದರು.
ಏನೋ ನಮ್ಮ ಶಾಸಕರು ಇವತ್ತು ಮೊನ್ನೆ ಅವತ್ತು ಎಲೆಕ್ಷನ್ ಟೈಮಲ್ಲಿ ಏನು ಮಾತು ಕೊಟ್ಟಿದ್ದಾರೆ, ಆ ಮಾತು ಪ್ರಕಾರ ಇವತ್ತು ಡ್ರೈನು ರೋಡು ಎಲ್ಲ ಆಗ್ತಾಯಿದೆ. ಫಸ್ಟು ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಏನೋ ಅನುದಾನ ಬಿಡುಗಡೆ ಆಗಿತ್ತು. ಮತ್ತು ಇನ್ನೂ ಒಂದು ಕೋಟಿ ಸಾಕಾಗಲ್ಲ ಅಂದಕ್ಕೆ ಇನ್ನೂ ಒಂದು ಕೋಟಿ ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಮ ಎಮ್ ಎಲ್ ಎ ಸಾಹೇಬರು ಹೇಳಿದ್ದಾರೆ. ಇನ್ನೂ ಒಂದು ಕೋಟಿ ಸಾಕಾಗಲ್ಲ ಅಂದಕ್ಕೆ ಇನ್ನೂ ಒಂದು ಕೋಟಿ ಕೊಟ್ಟಿದ್ದಾರೆ. ಟೋಟಲ್ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಇದು ಪ್ರಾಜೆಕ್ಟ್. ಇದು ನಡೀತಾ ಇದೆ ಕೆಲಸ. ಏನಾಯಿತು, ಮಳೆಗಳು ಬಂದು ಕೆಲಸ ನಿಂತೋಯ್ತು. ಅದರಿಂದ ಇವತ್ತು ಕುಂಠಿತಗೊಂಡಿದೆ ಕಾಮಗಾರಿ, ಕುಂಠಿತಗೊಂಡಿದೆ. ಆದಷ್ಟು ಬೇಗ ಮುಗಿಸ್ಕೊಡ್ತೀವಿ ಅಂತ ಕಾಂಟ್ರಾಕ್ಟ್ ಹೇಳಿದ್ದಾರೆ. ನಮ್ಮ ಅನಿಲ್ ಅಣ್ಣನ ಹೇಳಿದ್ದಾರೆ, ನಮ್ಮ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ. ಅದನ್ನು ಅವ್ರಿಗೆ ಸ್ಕ್ರೀನ್ಶಾಟ್ ಸಮೇತ ನಾನು ಕೊಟ್ಟಿದ್ದೀನಿ. ಎಮ್ ಎಲ್ ಎ ಗಮನಕ್ಕೆ ತಂದಿರೋದು ಮತ್ತು ಅನಿಲ್ ಅಣ್ಣ ಗಮನಕ್ಕೆ ತಂದಿರೋದು ನಾನು ಸ್ಕ್ರೀನ್ಶಾಟ್ ಸಮೇತ ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಏನಾಗಿದೆ, ಈ J D S B J ಪಿನವ್ರಿಗೆ ಬೇರೆ ಅನ್ನೆಸರಿ ಬೇರೆ ಏನಿಲ್ಲ ಕೆಲಸ ಅವ್ರಿಗೆ, ಬೇರೆ ಕೆತ್ಕ ಕೆಲಸ ಅಷ್ಟೇ ಅವ್ರಿಗೆ. ಅವ್ರಿಗೆ ಇದುವರೆಗೂ ಕೋಲಾರದ ಅಭಿವೃದ್ಧಿ ಬಗ್ಗೆ ಇದುವರೆಗೂ ಯಾರು ಯೋಚನೆ ಮಾಡಿದವರಿಲ್ಲ. ಇವತ್ತು ಸಾವಿರದ ಇನ್ನೂರು ಸಾವಿರದ ಏಳ್ನೂರು ಕೋಟಿ ಕೋಲಾರ ಕ್ಷೇತ್ರಕ್ಕೆ ತಗೊಂಬಂದು ನಮ್ಮ ಜನಪ್ರಿಯ ಶಾಸಕರು ಕೆಲಸ ಮಾಡ್ತಾಯಿದ್ದಾರೆ. ಆ ಒಂದು ಯಾರಿಗೂ ಮೈಂಡ್ ಸೆಟ್ ಇಲ್ಲ. ಬೇರೆ ಗುದ್ಲಿ ಪೂಜೆ ಗುದ್ಲಿ ಪೂಜೆ ಗುದ್ಲಿ ಪೂಜೆ ಆಗಿದ್ದಾಯಿತು, ಕೆಲಸಗಳು ಕೂಡ ಶುರು ಮಾಡಿದ್ದಾರೆ. ಕೆಲವ್ರು ಯಾರು ಹೇಳ್ತಾರೆ, ಕೆಲವರು ಸ ಇವ್ರು ಹೇಳ್ತಾರೆ B J P J D S ಏನಂದ್ರೆ ಬರೀ ಗುದ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂತ. ಗುದ್ಲಿ ಪೂಜೆ ಆಗಿರೋದು ನೋಡ್ತಾ ಇದ್ದೀವಿ. ಇದು ಗುದ್ಲಿ ಪೂಜೆ ಆಗಿ ಕೆಲಸ ಕೂಡ ಕಾಮಗಾರಿ ನಡೀತಾ ಇದೆ. ಕೆಲವ್ರು ಏನು ಹೇಳ್ತಾವ್ರೆ, ಅದ್ರಿಗೆ ಅವ್ರಿಗೆ ಅವ್ರಿಗೆ ಅದೊಂದು ಇದಾಗ್ಬಿಟ್ಟಿದೆ. J D S B J ಪಿನವ್ರಿಗೆ ಏನಾಗಿದೆ ಅಂದರೆ ಕೋಲಾರ ಅಭಿವೃದ್ಧಿ ಆಗ್ತಾರೆ ಕಾಣಿಸ್ತಾ ಇಲ್ಲ. ಹೋಗಿ ಪ್ರೆಸ್ ಅವ್ರನ್ನ ಕರ್ಕೊಂಡೋಗಿ ಎಲ್ಲೆಲ್ಲಿ ಕೆಲಸ ಆಗಿಲ್ಲ ಅಂತ ನೋಡಲಿ, ಬೇಕಾದರೆ ಕೆಲಸ ಆಗ್ತಾ ಇದೆ ಇಲ್ಲ, ಯಾಕೆ ಆಗ್ತಾ ಇಲ್ಲ? ಈ ವಿಜಯನಗರಕ್ಕೆ ಯಾಕೆ ಇಷ್ಟು ದಿನದಿಂದ ಯಾರೂ ಮಾಡಿಲ್ಲ? ಇಷ್ಟು ವರ್ಷಗಳಿಂದ ಇದ್ದಾರಲ್ಲ, ನಲ್ವತ್ತೈವತ್ತು ವರ್ಷದಿಂದ ಯಾಕೆ ಮಾಡಿಲ್ಲ? ಈ ರೋಡು ರೋಡ್ ಯಾಕೆ ಮಾಡಿಲ್ಲ? ಡ್ರೈನ್ ಯಾಕೆ ಮಾಡಿಲ್ಲ?
ನಿನ್ನೆ ಎಲ್ಲನೂ ನಾನು ಸಿ ಒ ಸಾಹೇಬ್ರಿಗೂ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಆಯ್ತು, ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನಾನು ಪಂಚಾಯತಿಯಲ್ಲೂ ನಾನು ಇವತ್ತು ಲೆಟರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಎಲ್ಲ ಸದಸ್ಯರು ಸೈನ್ಗಳು ಮಾಡಿ ಎಲ್ಲ ಇಲ್ಲಿ ಜನಸಾಮಾನ್ಯರು ಏನಿದ್ದಾರೆ ಅವ್ರ ಕಡೆಯಿಂದ ಸೈನ್ಗಳು ತಗೊಂಡು ಸಿ ಒ ಸಾಹೇಬ್ರಿಗೆ, ತಾಲೂಕ್ ಪಂಚಾಯತಿಗೆ ಮತ್ತೆ ಇಲ್ಲಿ ಪಂಚಾಯತಿಗೆ ಎಲ್ಲ ಸೈನ್ಗಳು ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಮೇಯ್ನ್ ಏನಂತಂದ್ರೆ ನಮ್ಗೆ ಡ್ರೈನು ಇದು ಮಾಡಿದ್ದಾರೆ, ಆ ಕಡೆ ಬೇಡ ಅಂತ ಹೇಳ್ಬಿಟ್ಟು ಹೇಳಿದೀವಿ. ಆದ್ರೂ ಈ ಕಡೆ ಇದು ಮಾಡಿದ್ದಾರೆ.
ಆದ್ರೂ ಈ ಕಡೆ ಬಂದು ಅವ್ರ ಕಿವಿ ಕೊಟ್ಟು ಕೂಡ ನೋಡ್ತಾ ಇಲ್ಲ.
ಕೆಲ ದಿನಗಳ ಹಿಂದೆ ಅಕ್ಕಪಕ್ಕದ ಜಮೀನಿಗೂ ಮೋರಿ ನೀರು ನುಗ್ಗಿತ್ತು. ಮಳೆ ನೀರು ಹಾಗೂ ಮೋರಿ ನೀರು ಹೋಗಲು ಜಾಗವಿಲ್ಲದೆ ಇರುವುದು ಇದಕ್ಕೆ ಕಾರಣ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಪುಷ್ಪಾಬಾಬು ಮಾತನಾಡಿ, ಕೆಲ ತಿಂಗಳ ಹಿಂದೆ ಶಾಸಕರು ಬಂದು ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ ಹೋಗಿದ್ರು. ನಮ್ಮ ಬಡಾವಣೆಯ ಚರಂಡಿ ವ್ಯವಸ್ಥೆ ಸರಿ ಹೋಗುತ್ತದೆ ಎಂದು ಖುಷಿಯಾಗಿತ್ತು. ಆದರೆ ಕೆಲಸ ಸರಿಯಾಗಿ ನಡೆಯುತ್ತಿಲ್ಲ. ಎಲ್ಲ ಮನೆಯವರಿಗೆ ಸಮಸ್ಯೆ ಉಂಟಾಗಿದೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ ಎಂದರು. Eshwar, C T V news, Kolar.